ನಿಮ್ಮ ಮೊದಲ ಪ್ರಶ್ನೆ, ಮಾನವ ದೇಹದಲ್ಲಿ ಎಷ್ಟು ಗ್ರಾಂ ಚಿನ್ನ ಕಂಡುಬರುತ್ತದೆ? Options A zero point five milligram, B zero point one milligram, C zero point two milligram ಮತ್ತು ಡಿ ಒಂದು ಗ್ರಾಂ. ಸರಿಯಾದ ಉತ್ತರ option C zero point two milligram. ಮಾನವ ದೇಹದಲ್ಲಿ ಸುಮಾರು ಝೀರೋ ಪಾಯಿಂಟ್ ಟೂ ಮಿಲಿಗ್ರಾಂನಷ್ಟು ಚಿನ್ನ ಕಂಡುಬರುತ್ತದೆ ಎಂದು ಸಂಶೋಧನೆ ಹೇಳಲಾಗಿದೆ. ಪ್ರಶ್ನೆ ಎರಡು, ಪೂರ್ಣ ಪ್ರಮಾಣದ ಹೆಚ್ I V ಬಂದರೆ ಎಷ್ಟು ವರ್ಷ ಬದುಕಬಲ್ಲರು? ಆಪ್ಷನ್ಸ್ ಎ ಹತ್ತು ವರ್ಷ, ಬಿ ಹದಿನೈದು ವರ್ಷ, ಸಿ ಏಳು ವರ್ಷ ಮತ್ತು ಡಿ ಐದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ವರ್ಷ. ಪೂರ್ಣ ಪ್ರಮಾಣದ ಹೆಚ್ I V ಕಂಡುಬಂದಲ್ಲಿ ಅವರು ಸುಮಾರು ಹದಿನೈದು ವರ್ಷಗಳಷ್ಟು ಕಾಲ ಮಾತ್ರ ಬದುಕಬಲ್ಲರು. ಪ್ರಶ್ನೆ ಮೂರು, ಉಪ್ಪು ಹೆಚ್ಚು ತಿನ್ನುವುದರಿಂದ ದೇಹದಲ್ಲಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಮೂಳೆ ದುರ್ಬಲ, ಬಿ ನರ ದೌರ್ಬಲ್ಯ, ಸಿ ಬೊಜ್ಜು ಹೆಚ್ಚುವಿಕೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಎ ಮೂಳೆ ದುರ್ಬಲವಾಗುವಿಕೆ. ಉಪ್ಪು ಹೆಚ್ಚು ತಿನ್ನುವುದರಿಂದ ದೇಹದಲ್ಲಿನ ಮೂಳೆ ಹೆಚ್ಚು ದುರ್ಬಲವಾಗುತ್ತದೆ. ಪ್ರಶ್ನೆ ನಾಲ್ಕು, ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಕೊಬ್ಬು ಹೆಚ್ಚುವಿಕೆ, ಬಿ ಹೃದಯಾಘಾತ, ಸಿ ಅಜೀರ್ಣತೆ ಮತ್ತು ಡಿ ಚರ್ಮರೋಗ. ಸರಿಯಾದ ಉತ್ತರ ಆಪ್ಷನ್ ಎ ಕೊಬ್ಬು ಹೆಚ್ಚುವಿಕೆ. ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ದೇಹದಲ್ಲಿನ ಕೊಬ್ಬು ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಐದು, ಮಕ್ಕಳಿಗೆ ತಾಯಿಯ ಎದೆಹಾಲು ಅವಶ್ಯಕವಾಗಿ ಎಷ್ಟು ತಿಂಗಳು ಉಣಿಸಬೇಕು? ಆಪ್ಷನ್ಸ್ ಎ ಮೂರು ತಿಂಗಳು, ಬಿ ಆರು ತಿಂಗಳು, ಸಿ ಒಂಬತ್ತು ತಿಂಗಳು ಮತ್ತು ಡಿ ಐದು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ತಿಂಗಳು. ಪ್ರಶ್ನೆ ಆರು, ಬೆಲ್ಲ ಹಾಕಿ ಮಾಡಿದ ಟೀ ಕುಡಿಯುವುದರಿಂದ ಯಾವ ಅನುಕೂಲವಾಗುತ್ತದೆ? ಆಪ್ಷನ್ಸ್ ಎ ರಕ್ತ ಹೆಚ್ಚುವಿಕೆ, ಬಿ ಜೀರ್ಣಕ್ರಿಯೆ, ಸಿ ಮಲಬದ್ಧತೆ ಕಡಿಮೆಯಾಗುವುದು ಮತ್ತು ಡಿ ರಕ್ತ ಶುದ್ಧಿಯಾಗುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ ಕಡಿಮೆಯಾಗುವುದು. ಬೆಲ್ಲ ಹಾಕಿದ ಟೀಯನ್ನು ಪ್ರತಿದಿನ ಕುಡಿಯುವುದರಿಂದ ಮಲಬದ್ಧತೆ ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಯಾವ ಕಾಯಿ ಹಣ್ಣಾಗಲು ಸುಮಾರು ಮೂರು ವರ್ಷ ತೆಗೆದುಕೊಳ್ಳುತ್ತದೆ? ಆಪ್ಷನ್ಸ್ ಎ ಸೇಬು, ಬಿ ಡ್ರ್ಯಾಗನ್ ಫ್ರೂಟ್, ಸಿ ದಾಳಿಂಬೆ ಮತ್ತು ಡಿ ಅನಾನಸ್.
ಸರಿಯಾದ ಉತ್ತರ ಆಪ್ಷನ್ ಡಿ ಅನಾನಸ್. ಅನಾನಸ್ ತಾನು ಹಣ್ಣಾಗಲು ಸುಮಾರು ಮೂರು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಎಂಟು, ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಆಪ್ಷನ್ಸ್: ಎ ಬಂಗಾಳದ ಹುಲಿ, ಬಿ ಕಾಂಗರು, ಸಿ ಗಿರ್ ಸಿಂಹ ಮತ್ತು ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಎ ಬಂಗಾಳದ ಹುಲಿ. ಬಂಗಾಳದ ಹುಲಿಯನ್ನು ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಹೇಳಲಾಗಿದೆ. ಪ್ರಶ್ನೆ ಒಂಬತ್ತು, ಹಕ್ಕಿ ಜ್ವರ ಯಾವ ಪಕ್ಷಿಯನ್ನು ತಿಂದರೆ ಬರುತ್ತದೆ? ಆಪ್ಷನ್ಸ್: ಎ ಪಾರಿವಾಳ, ಬಿ ಬಾತುಕೋಳಿ, ಸಿ ಗಿರಿರಾಜ ಮತ್ತು ಡಿ ಕೋಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕೋಳಿ. ಕೋಳಿಯನ್ನು, ಅದರಲ್ಲೂ ಔಷಧಿ ಸಿಂಪಡಿಸಿದ ಕೋಳಿಯನ್ನು ತಿನ್ನುವುದರಿಂದ ಹಕ್ಕಿ ಜ್ವರ ಬರುತ್ತದೆ ಎಂದು ಹೇಳಲಾಗಿದೆ. ಪ್ರಶ್ನೆ ಹತ್ತು, ಪ್ರಪಂಚದ ಎರಡನೇ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Options: A Hindi, B English, C Chinese ಮತ್ತು ಡಿ ಜಪಾನೀಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಚೈನೀಸ್. ಪ್ರಪಂಚದ ಎರಡನೇ ಅತಿ ಹೆಚ್ಚು ಮಾತನಾಡುವ ಭಾಷೆ ಚೈನೀಸ್ ಭಾಷೆಯಾಗಿದೆ.